ಕೋಲಾರ್ ಶಾಸಕರು ಕೊತ್ತೂರ್ ಮಂಜುನಾಥ್ ರವರು P S R ಶೋರೂಮ್ ವತಿಯಿಂದ ಎಲೆಕ್ಟ್ರಿಕ್ ವಾಹನ ಹಾಗೂ ರೀಚಾರ್ಜೆಬಲ್ ಬ್ಯಾಟರಿ ಬರೀ ಇಪ್ಪತ್ತೈದು ರೂಪಾಯಿ ಬ್ಯಾಟರಿ ರೀಚಾರ್ಜ್ ಒಂದು ನೂರು ಕಿಲೋಮೀಟರ್ ವಾಹನ ಚಲಾಯಿಸಬಹುದು. ಪ್ರಕೃತಿಯನ್ನು ಉಳಿಸಿಕೊಳ್ಳಲು ಮತ್ತು ಹೊಗೆರಹಿತ ವಾಹನಗಳಿಗೆ ಶಾಸಕರು P S R showroom electric ವಾಹನಗಳು ಉಪಯೋಗಿಸಲು ಎಲ್ಲಾ ಜನತೆಗೆ.
ಇವತ್ತು ಪ್ರಕೃತಿಯನ್ನ ಕಾಪಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಟೋಟಲ್ ಬ್ಯಾಟ್ರಿ ಚಾರ್ಜ್ ಕಾ ಟೂ ವೀಲರ್ಸ್, ಪೆಟ್ರೋಲ್ ಇಲ್ಲ, ಡೀಸೆಲ್ ಇಲ್ಲ, ಏನಿಲ್ಲ, ಕರೆಂಟ್ ಚಾರ್ಜ್ ಅಂದ್ರೆ ಪ್ರಕೃತಿಯನ್ನ ಉಳಿಸುವಂಥದ್ದು ಇದು. ಹೊಗೆ ಇಲ್ಲ, ಹೊಗೆ ರಹಿತ ವಾಹನ, ಹೊಗೆ ರಹಿ- ರಹಿತ ಟೂ ವೀಲರ್ ಇದು. ಅದರಿಂದ ನಾನೆಲ್ಲರಿಗೂ ಸಜೆಷನ್ ಮಾಡ್ತೀನಿ, ಎಲ್ಲರೂ ಒಂದೊಂದು ಗಾಡಿಯನ್ನು ತಗೊಂಡು ಅವ್ರವ್ರ ಊರುಗಳಲ್ಲಿ ಓಡಿಸ್ಕೊಳ್ಳಿ. ಯಾಕಂದ್ರೆ ಇವ್ರು ಹೇಳಿದ್ದಾರೆ, ಇವ್ರೇನಾದ್ರು ದುಡ್ಡು ಕೊಡ್ತಾರೆ ಅಂದ್ಕೊಂಡು ಜನಗಳು ಮಾತಾಡ್ಕೋಬೋದು. ನಾವ್ ಹೇಳೋದೇನಂದ್ರೆ ಪ್ರಕೃತಿಯನ್ನ ಕಾಪಾಡಬೇಕು ಅಂತಂದ್ರೆ ಹೊಗೆ ಇರಬಾರ್ದು. ಇವಾಗ ಬೇರೆ ಗಾಡಿಗೆಲ್ಲ ತಗೊಂಡ್ರೆ ಹೊಗೆ ಬರುತ್ತೆ, ಅದರಿಂದ ಪ್ರಕೃತಿಗೆ ತೊಂದರೆ ಆಗುತ್ತೆ. ಇವತ್ತು ಮಳೆಗಳಿಲ್ಲ. ಆ, ಸಾವಿರದ ಒಂಬೈನೂರ ತೊಂಬತ್ತಾರು ಅದು ತೊಂಬತ್ತಾರು ತೊಂಬತ್ತೇಳವರೆಗೂ ಯಾವಾಗ ಮಳೆ ನಿಲ್ತದಪ್ಪ ಅಂತ ನಾವು ಬೈಕೊಳ್ತಾ ಇದ್ವಿ ನಮ್ಮ ಊರುಗಳಲ್ಲಿ. ಇವತ್ತು ಯಾವಾಗ ಮಳೆ ಬರುತ್ತೆ ಅಂತ ನಾವು ಹುಡುಕಾಡ್ತಾ ಇದೀವಿ ಇವತ್ತು. ಇದಕ್ಕೆಲ್ಲ ಕಾರಣ ಏನಂದ್ರೆ ಪ್ರಕೃ ಪ್ರಕೃತಿಯನ್ನ ನಾವೇ ಹಾಳು ಮಾಡ್ತಾ ಇದೀವಿ. ಪ್ರಕೃತಿಯನ್ನ ನಾವೇ ಹಾಳು ಮಾಡ್ತೀವಿ. ಜನಗಳಿಗೆ ಗೊತ್ತಿಲ್ಲ ಪ್ರಕೃತಿ ಹೆಂಗ್ ಹಾಳಾಗುತ್ತೆ ಅಂತ. ಎಕ್ಸಾಂಪಲ್ಗೆ ಒಂದು ಹೇಳ್ತೀನಿ ನಿಮಗೆ. ಒಂದು ಪೆನ್ನು, ಪೆನ್ನು ಬರೆಯುತ್ತೆ ಅಂತ ಹೇಳ್ತೀವಿ ನಾವು, ಪೆನ್ನು ಬರೆಯುತ್ತೆ ಇದು ಅಂತ ಹೇಳ್ತೀವಿ. ಆದ್ರೆ ಇದೆಷ್ಟೇ ಬರೆದ್ರು ಏನೇ ಮಾಡಿದ್ರು ಇದೊಂದು ಇರ್ಬೇಕು, ಇದೇ ಇಂಪಾರ್ಟೆಂಟ್. ಇದು ಉದ್ದ ಇರ್ಬೋದು, ಬರೀಬೋದು, ಎಲ್ಲದಕ್ಕೂ ಇದು ಇರ್ಬೋದು. ಆದ್ರೆ ಇದು ಬಂದ್ಬಿಟ್ಟು ಯಾವ ಟೈಮಲ್ಲಿ ಬೇಕೋ ಇದು ಲಾಕ್ ಮಾಡ್ಬಿಡ್ತದೆ, ಬರೆಯೋದಕ್ಕೆ ಇದು ಲಾಕ್ ಮಾಡ್ತದೆ, ಇಂಪಾರ್ಟೆಂಟ್ ಇದು. ಆಮೇಲೆ ಜೋಬಲ್ಲಿ ಇಟ್ಕೊಳ್ಳಾಗ ಕಾಣಿಸೋದು ಮೇಲೆ ಇರೋದೆ, ಕ್ಯಾಪ್ ಮಾತ್ರನೇ ಕಾಣಿಸೋದು, ಕ್ಯಾಪ್ ಮಾತ್ರ. ಅದು ಪೆನ್ ಕಾಣಿಸೋದೇ ಇಲ್ಲ ನಮಗೆ, ಕ್ಯಾಪ್ ಮಾತ್ರ. ಆ ಥರ ಪ್ರಕೃತಿ ಬಂದು ಈ ಕ್ಯಾಪ್ ತರ ನಾವು ತಗೋಬೇಕು. ಪ್ರಕೃತಿಯನ್ನ, ಮರವನ್ನ, ಗಿಡವನ್ನ, ರಾಜಕಾಲುವೆಯನ್ನ, ಕೆರೆಯನ್ನ, ಕುಂಟೆಯನ್ನ ಇದೆಲ್ಲ ನಾವು ಕಾಪಾಡ್ಕೋಬೇಕು ಅಂದ್ರೆ ಪೊಲ್ಯೂಷನ್ನ ಫ್ರೀ ಮಾಡ್ಕೋಬೇಕು. ನಾವು ಪೊಲ್ಯೂಷನ್ ಫ್ರೀ ಮಾಡ್ಕೋಬೇಕಂದ್ರೆ P S R showroom ಅಲ್ಲಿ ಗಾಡಿ ತಗೋ. ಏನಿದು ಹಂಡ್ರೆಡ್ ಪರ್ಸೆಂಟ್ ಬ್ಯಾಟ್ರಿ, ಪೆಟ್ರೋಲ್ ಇಲ್ಲ, ಡೀಸೆಲ್ ಇಲ್ಲ, ಏನೂ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಬ್ಯಾಟ್ರಿ. ಹಳ್ಳಿಗಳಲ್ಲಿ ಓಡಾಡ್ಕೊಳ್ಳೋರು ಆರಾಮಾಗಿ ನೂರು ಕಿಲೋಮೀಟರ್ ಓಡುತ್ತೆ, ನೂರೈವತ್ತು ಕಿಲೋಮೀಟರ್ವರೆಗೂ, ನೂರ ಎಪ್ಪತ್ತು ಕಿಲೋಮೀಟರ್ ಓಡುತ್ತೆ ಒಂದೊಂದು ಗಾಡಿ. ಈ ಇಂಥ ಗಾಡಿಗಳು ನೂರಿಂದ ನೂರ ಎಪ್ಪತ್ತು ಕಿಲೋಮೀಟರ್ ಓಡಾಡ್ತಿದೆ. ಈ ಗಾಡಿಗಳು
ನೂರು ನೂರು ಕಿಲೋಮೀಟರ್ಗೆ ಇಪ್ಪತ್ತೈದು ರೂಪಾಯಿ ಚಾರ್ಜ್ ಆಗ್ತದೆ.
ಅಷ್ಟೇ, ನೂರು ಕಿಲೋಮೀಟರ್ಗೆ ಇಪ್ಪತ್ತೈದು. ಒಂದು ಲೀಟರ್ ಪೆಟ್ರೋಲ್ ಎಷ್ಟು? ನೂರ ಎರಡು ರೂಪಾಯಿ. ಇಪ್ಪತ್ತೈದು ರೂಪಾಯಿ ಖರ್ಚಾಗುತ್ತೆ ನಿಮ್ಗೆ ಅಷ್ಟೇ, ಜಾಸ್ತಿ ಏನು ಖರ್ಚಾಗೋದಿಲ್ಲ. ನೂರು ಕಿಲೋಮೀಟರ್ಗೆ ಇಪ್ಪತ್ತೈದು ರೂಪಾಯಿ. ಎರಡು ಲೀಟರ್ ಹಾಕಿದ್ರೇನೆ ನೂರು ಕಿಲೋಮೀಟರ್ ಹೋಗೋಕ್ಕಾಗೋದು ಇವಾಗಿರೋ ಪೆಟ್ರೋಲ್ ಗಾಡಿಗಳಿಗೆ. ಎರಡು ಲೀಟರ್ ಇಲ್ಲ, ಇಪ್ಪತ್ತೈದು ರೂಪಾಯಿ ಖರ್ಚು ಮಾಡಿದ್ರೆ ನೀವು ನೂರು ನೂರು ಕಿಲೋಮೀಟರ್ ಓಡಾಡ್ಬೋದು. ಅಂತ ಗಾಡಿಗಳಿದಾವೆ ಇದು. ದಯವಿಟ್ಟು ಇದನ್ನ ನೀವೆಲ್ಲರೂ ಸೇರಿ ಪ್ರಕೃತಿ ಉಳಿಸ್ಬೇಕು, ನಮ್ಮ ಪೊಲ್ಯೂಷನ್ ಫ್ರೀ ಮಾಡಬೇಕು ಅಂದ್ರೆ ಈ ಗಾಡಿಗಳೆಲ್ಲ ತಗೋಬೇಕು ಅಂತ ಎಲ್ಲರಿಗೂ ನಾನು ತಿಳಿಸ್ಕೊಡ್ತಾ ಇದ್ದೀನಿ.
ಸರ್, ಇನ್ನೊಂದು, ಇವಾಗ ಗಾಡಿ ನೀವು ತಗೊಂಡಿದ್ದೀರಲ್ಲ ಸರ್, ಗಾಡಿ ಯಾವುದು?
ಇಲ್ಲ, ನಾನೊಂದು ಗಾಡಿ ತಗೊಂಡಿದ್ದೀನಿ ಇವಾಗ. ಅದು ನಾನು ಆ, ಒಳಗಡೆ ತೋಟದ ಒಳಗಡೆ ಓಡಾಡ್ಕೊಳ್ಳೋದಕ್ಕೆ, ನಾನು ಹೋದಾಗ ತೋಟಕ್ಕೆ ಅಲ್ಲಿ ಒಳಗಡೆ ಓಡೋದಕ್ಕೆ ಅದೊಂದು ಗಾಡಿ ಕೊಡಿ ಅಂತ ಹೇಳಿದ್ದೀನಿ. ಅದಂದ್ರೆ ವಿತೌಟ್ ರಿಜಿಸ್ಟ್ರೇಷನ್ ಗಾಡಿ ಅದು. ರಿಜಿಸ್ಟ್ರೇಷನ್ ಮಾಡಂಗಿಲ್ಲ. ನಾವು ರೋಡ್ಗೆ ಬರಲ್ಲ. ರೋಡ್ಗೆ ಬರದೇ ಇರೋದ್ರಿಂದ, ನಾವು ಈ ಕಡೆ ಆ ಕಡೆ ರೋಡಲ್ಲಿ ಸುತ್ತಾಡದೇ ಇರೋದ್ರಿಂದ ನಾವೇನು ರಿಜಿಸ್ಟ್ರೇಷನ್ ಬೇಕಾಗಿಲ್ಲ. ನಾವು ಒಳಗಡೆ ತಾನೇ ಓಡಾಡ್ಕೊಳ್ತೀವಿ ತೋಟದಲ್ಲಿ. ನಾನು ಮೂವತ್ತು ಎಕರೆ ಜಾಗ ಇದೆ, ಮೂವತ್ತು ಎಕರೆ ಒಳಗಡೆ ತಾನೇ ಓಡಾಡ್ತೀನಿ. ಅದಕ್ಕೆ ವಿತೌಟ್ ರಿಜಿಸ್ಟ್ರೇಷನ್ ಅಂತ ಹೇಳಿದ್ರ ಗಾಡಿ, ಅದಕ್ಕೆ ಆ ಒಂದು ಗಾಡಿ ತಗೊಂಡಿದ್ದೀನಿ ನಾನು.